Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ SBI Asha scholarship ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡಲು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಹಾಕೋದ್ರಿಂದ ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರುತ್ತೆ, ಯಾರ್ಯಾರು ಹಾಕಬೇಕು ಮತ್ತು ಏನೇನಿರುತ್ತೆ ಈ ಒಂದು ಅಪ್ಲಿಕೇಶನ್ ಕ್ರೈಟೇರಿಯಾ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಅಂಥವ್ರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜುಕಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಕೊಡ್ರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ SBI Asha scholarship ಅಂತೇಳಿ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು 9ನೇ ತರಗತಿಯಿಂದ ಹಿಡಿದು 10ನೇ ತರಗತಿ, PUC, degree ಮತ್ತು PG post graduation ಈ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಯಾವ ಯಾವ ಕ್ಯಾಟಗರಿ ಅಂತ ಕೇಳೋದಾದರೆ ಜನರಲ್ನವರು ವುಮೆನ್ಸ್ ಮಾತ್ರ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಅಂದರೆ ಸಾಮಾನ್ಯ ಕ್ಯಾಟಗರಿ ವಿದ್ಯಾರ್ಥಿಗಳಾಗಿದ್ದರೆ ಅವರು ವುಮೆನ್ಸ್ ಮಾತ್ರ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು SC ST category ವಿದ್ಯಾರ್ಥಿಗಳಾಗಿದ್ದರೆ so women's ಹಾಕ್ಬೋದು, ಬಾಯ್ಸು ಹಾಕ್ಬೋದು, ಇಬ್ಬರು ಕೂಡ ನಡೆಯುತ್ತೆ. SC ST ಮಾತ್ರ ಬಾಯ್ಸು ಮತ್ತು ವುಮೆನ್ಸ್ ಇಬ್ಬರು ಕೂಡ ಹಾಕಲಿಕ್ಕೆ ನಡೆಯುತ್ತೆ. ಸೊ ಈ ಒಂದು ಅಪ್ಲಿಕೇಶನನ್ನು ನೀವು ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕ್ಬೋದು. ಸೊ ನಿಮ್ಗೆ ಏನಾದರೂ ಹಾಕಬೇಕು ಅಂತ ಅನಿಸಿದರೆ ನನಗೆ ಕಮೆಂಟ್ ಮಾಡಿ, ನಾನು ಅಪ್ಲಿಕೇಶನ್ ಹಾಕುವ ಸಂಪೂರ್ಣ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇಲ್ಲಿ ಕೆಳಗಡೆ ನಿಮಗೆ ಯಾವ್ಯಾವ ರೀತಿಯಾಗಿ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳೋದಾದರೆ, ಮೊದಲನೇದಾಗಿ 9ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ 15,000 ಸ್ಕಾಲರ್ಶಿಪ್ ಬರುತ್ತೆ. ಸೊ ಇಲ್ಲಿ ನೀವು ಅದ್ರ ಬಗ್ಗೆ ಇಲ್ಲಿ ನೀವು ನೋಡ್ಕೋಬೋದು. ಭಾರತೀಯ ವಿದ್ಯಾರ್ಥಿಗಳಾಗಿರಬೇಕು. Applicant must studying in 9 to 12 ತನಕ, ಅಂದರೆ 9ರಿಂದ 12ನೇ ತರಗತಿ ಓದ್ತಿರೋ ವಿದ್ಯಾರ್ಥಿಗಳಿಗೆ ನೀವು 15,000 ಸ್ಕಾಲರ್ಶಿಪ್ ಪಡಿಬೋದು. ಸೊ ನಿಮ್ಮ ಒಂದು ಹಿಂದಿನ ವರ್ಷದ ಸ್ಕೋರ್ ಎಷ್ಟಾಗಿರ್ಬೇಕಪ್ಪ ಅಂದರೆ 75%ಗಿಂತ ಜಾಸ್ತಿ ಆಗಿರಬೇಕು ಮತ್ತು ನಿಮ್ಮ ಒಂದು ಫ್ಯಾಮಿಲಿ ಇನ್ಕಮ್ 3 ಲಕ್ಷಕ್ಕಿಂತ ಕಡಿಮೆ ಆಗಿರಬೇಕು. ಅಂಥವ್ರು ಅಪ್ಲಿಕೇಶನ್ನ ಹಾಕ್ಬೋದು. ಇನ್ನು ಅಂಡರ್ ಗ್ರ್ಯಾಜುಯೇಟ್ ಡಿಗ್ರಿ ಯಾರು ಮಾಡ್ತಿರ್ತೀರಿ, ಅದು ಯಾವುದೇ ಆಗಿರಲಿ, ಪ್ರೊಫೆಷ್ನಲ್ ಕೋರ್ಸ್ ಆಗಿರಲಿ ಅಥವಾ ಜನರಲ್ ಕೋರ್ಸ್ ಆಗಿರಲಿ, ಅಂಥವರಿಗೆ 75,000 ಸ್ಕಾಲರ್ಶಿಪ್ ಬರುತ್ತೆ. ಸೊ ಅವರಿಗೆ ಏನು ಕ್ರೈಟೇರಿಯಾ ಇರುತ್ತಪ್ಪ ಅಂದ್ರೆ student must have to 7 CGPA ಇರಬೇಕಾಗತ್ತೆ ನಿಮ್ಮದು, ಮತ್ತು 6 ಲಕ್ಷಕ್ಕಿಂತ ಫ್ಯಾಮಿಲಿ ಇನ್ಕಮ್ ಕಡಿಮೆ ಆಗಿರಬೇಕು. ಇನ್ನು PG ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ 7 CGPA ಇರಬೇಕು ಹಿಂದಿನ ವರ್ಷದ್ದು ಮತ್ತು 6 ಲಕ್ಷಕ್ಕಿಂತ ಕಡಿಮೆ ಆಗಿರಬೇಕು. ಸೊ ಮತ್ತು ಇನ್ನು ಮೆಡಿಕಲ್ ವಿದ್ಯಾರ್ಥಿಗಳಾಗಿದ್ದರೆ ಅವರು ಕೂಡ 7 CGPA 6 ಲ್ಯಾಕ್ಗಿಂತ ಕಮ್ಮಿ ಆಗಿರಬೇಕು ಫ್ಯಾಮಿಲಿ ಇನ್ಕಮ್. ಸೊ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಅಪ್ಲಿಕೇಶನ್ ಹಾಕೋ ವಿಡಿಯೋ ಮಾಡಿ ಅಂತ ಹಾಕಿ. ಸೊ ಯಾರದೇ ಇರಲಿ ಅವರಿಗೆ ಈ ಒಂದು ಪ್ಲ್ಯಾಟ್ಫಾರ್ಮಿಂದ ಎಲ್ಲರಿಗೂ ಸೇಮ್ ಪ್ರೊಸೀಜರ್ ಇರುತ್ತೆ. ಸೊ ಯಾರಿಗೆ ಹಾಕುವ ಇಂಟ್ರೆಸ್ಟ್ ಇರುತ್ತಲ್ಲ, ಮೊಬೈಲ್ನಲ್ಲಿ ಯಾವ ರೀತಿ ಹಾಕಬೇಕು ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಕಮೆಂಟ್ ಮಾಡಿ, ಅಪ್ಲಿಕೇಶನ್ ವಿಡಿಯೋ ಮಾಡಿ ಅಂಥೇಳಿ. ಇದನ್ನು ಯಾವುದೇ ಒಂದು ಕೋರ್ಸ್ ಮಾಡ್ತಿರಲಿ ಅಥವಾ ನೀವು ಅಂದರೆ ಈಗ ಡಿಗ್ರಿ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ.
ಫಸ್ಟ್ ಇಯರ್ ಇರಲಿ, ಸೆಕೆಂಡ್ ಇಯರ್ ಇರಲಿ, ಥರ್ಡ್ ಇಯರ್ ಇರಲಿ. ಸೊ ನೀವು ಯಾವುದೇ ಕೋರ್ಸನ್ನು ಮಾಡ್ತಿರಲಿ ಅಥವಾ ಯಾವುದೇ ಇಯರ್ನಲ್ಲಿ ಮಾಡ್ತಿರಲಿ, ಅಂಥವರೆಲ್ಲರೂ ಕೂಡ ಪಡಿಬೋದು ಈ ಒಂದು ಸ್ಕಾಲರ್ಶಿಪ್ಪನ್ನು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು. ಶುಭ ದಿನ.